ಹೇಗಿದೆ ಊಟ? ಇಷ್ಟ ಆಯಿತಾ? ಹಾಂ, ನೀವು ಬರೋದಕ್ಕೇ ಎಲ್ಲ ಇದು ತಯಾರಿ ಮಾಡಿದ್ದು. ಹ್ಞೂ, ಹೇಗಿದೆ, ಚೆನ್ನಾಗಿದೆಯಾ?
ಸೂಪರಾಗಿದೆ. ಹ್ಞೂ, ಬಿರಿಯಾನಿ, ಚಿಕನ್ ಫ್ರೈ, ಕಬಾಬು, ಕುಷ್ಕ, ಏ ಭಾಳ ಚೆನ್ನಾಗೈತೆ, ಚೆನ್ನಾಗೈತೆ. ಟೇಸ್ಟ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಸುನಂದ, ನೀನು ಮಾಡಿರೋದಾ?
ಇಲ್ಲ ಇಲ್ಲ, ನಾನು ಮಾಡಿರೋದು. ಹ್ಞೂ, ಸುನಂದ ಮಾಡ್ತೀನಿ ಅಂದ್ಲು. ಅವಳದು ಇಷ್ಟೊಂದು ಟೇಸ್ಟ್ ಬರಲ್ಲ, ಅದಕ್ಕೆ ಅಕ್ಕ ನೀನೇ ಮಾಡೆ, ನೀನೇ ಮಾಡು, ಮಲ್ಲುಗೆ ಬಿರಿಯಾನಿ ಅಂತಂದರೆ ತುಂಬ ಇಷ್ಟ ಅಂತಂದ್ಲು. ಅದಕ್ಕೇ ನಾನೇ ಮಾಡಿದೆ. ಹ್ಞೂ, ಇಷ್ಟ ಆಯಿತಾ? ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆಯಾ? ಟೇಸ್ಟಿಯಾಗಿದೆಯಾ?
ತುಂಬ ಟೇಸ್ಟಿಯಾಗಿದೆ. ಹ್ಞೂ, ನಿಜ. ಹೋಟೆಲಲ್ಲೂ ಈ ಥರ ಇರೋದಿಲ್ಲ. ಹೋಟೆಲಲ್ಲೂ ನನಗೆ ಇಷ್ಟ ಆಗೋದಿಲ್ಲಪ್ಪ. ಮನೇಲಿ ಮಾಡಿರೋ ಬಿರಿಯಾನಿ, ಚಿಕನ್, ಮಟನ್ನು ಎಲ್ಲ ನನಗಿಷ್ಟ. ಹೋಟೆಲಲ್ಲಿ ಯಾವುದು ನನಗಿಷ್ಟ ಆಗಲ್ಲ. ಹ್ಞೂ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಹ್ಞೂ, ಚಿಕನ್ ಫ್ರೈ ಎಲ್ಲ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಹೊಟ್ಟೆ ತುಂಬ ಊಟ ಮಾಡಿ.
ನೀವು ನನ್ನ ಜೊತೆಗೇ ಊಟ ಮಾಡ್ಬೋದಾಗಿತ್ತು. ಹ್ಞೂ, ಊಟ ಮಾಡಿ ಅಂಜಲಿ.
ಬೇಡ ಬೇಡ, ಮಾಡಿ ನೀವು. ಹ್ಞೂ, ಆಮೇಲೆ ಬೇಕಿದ್ರೆ ನಾನು ಮಾಡ್ತೀನಿ.
ಯಾರೇ ಇವರು?
ಏ, ಇವರು ಇವಳು ನಮ್ಮ ಸುನಂದ ಇದ್ದಾಳಲ್ಲ, ಅವ್ರ ಫ್ರೆಂಡ್ ಯಾರಾನ. ಹ್ಞೂ, ಬರ್ತೀವಿ ಅಂದರು. ಅವರು ಇಲ್ಲೇ ಪಕ್ಕದೂರು, ಬರ್ತೀವಿ ಮಾತಾಡ್ಸ್ಕೊಂಡು ಹೋಗಕ್ಕೆ ಅಂದರು. ಅದಕ್ಕೇ ಬಂದು ನಾವು ಚಿಕನ್ ಎಲ್ಲ ಮಾಡಿದ್ವಲ್ಲ, ಬಂದಿದ್ರು, ಊಟ ಮಾಡೋಕ್ಕಿಟ್ವಿ, ಊಟ ಮಾಡ್ತಾಯಿದ್ದಾರೆ. ಬಾರಪ್ಪ, ಊಟ ಮಾಡಿ ತೊಳ್ಕೊಂಬರೋರು. ಇವರೇ ನಮ್ಮ ಮನೆಯವರು ಮಲ್ಲು, ಹೊಲ್ದ ಹತ್ರ ಹೋಗಿದ್ರು, ಇವಾಗಿನ ಬಂದವ್ರೆ.
ಮಾಡೋಕ್ಕೆ ಆ್ಯಕ್ಚುಲಿ ಯಾರ್ಯಾರನ್ನ ಕರ್ಕೊಂಬಂದಿಲ್ಲ.
ಚೆನ್ನಾಗಿದ್ದೀರಣ್ಣ?
ಹಾಂ, ಚೆನ್ನಾಗಿದ್ದೀವಪ್ಪ, ಚೆನ್ನಾಗಿದ್ದೀವಿ. ನೋಡೋಕೆ ಬದುಕಿಲ್ಲ. ಹ್ಞೂ, ಇವ್ರಿಗೆ ಬದುಕಿದ್ರೆ ಇಂಥವೆಲ್ಲ ಮಾಡ್ತಿರ್ಲಿಲ್ಲ. ಹ್ಞೂ, ಬದುಕಿಲ್ಲ ಇವ್ರಿಗೆ ಬಿಗಿಯಾಗಿ.
ಯಾಕೋ ಅಣ್ಣವರು ಮಾತಾಡಲೇ ಇಲ್ಲ, ಹಾಗೆ ಹೋಗ್ಬಿಟ್ರು. ಜಾಸ್ತಿ ಮಾತಾಡಲ್ಲ ಅನಿಸುತ್ತೆ.
ಅಯ್ಯೋ, ನಮ್ಮ ಮಾಮ ಹಂಗೇನೆ ಸ್ವಲ್ಪ. ಹ್ಞೂ, ಅದು ಯಾರ ಹತ್ರ ಹಂಗೆಲ್ಲ ಮಾತಾಡಲ್ಲ, ಒಂದಿಟ್ಟು ಕ್ವಿಕ್ ಬುದ್ಧಿ. ಹ್ಞೂ, ಬುದ್ಧಿ ಸರಿ ಇಲ್ಲ, ಒಂದಿಷ್ಟು ಕಂಜೂಸ್ ಪಾರ್ಟಿ. ಹ್ಞೂ, ಕಂಜೂಸ್ ಕಂಜೂಸ್ ಅಂತಾರಲ್ಲ ಹಾಗೆ. ಹ್ಞೂ, ಹಂಗೇನೆ ಯಪ್ಪ, ಯಪ್ಪನಿಗೆ ಯಾವುದೂ ಇದಾಗಂಗಿಲ್ಲ. ಹ್ಞೂ, ಆ ಥರ ನಮ್ಮ ನಾವೆಲ್ಲರನ್ನೂ ಭಾವಣಿಕೆಯಿಂದ ಭಾವಿಸ್ತೀವಿ, ಅವ್ರು ಹಂಗಲ್ಲ. ಹ್ಞೂ, ಬುದ್ಧಿ ಸರಿ ಇಲ್ಲ. <laughs> ಏನೇ ಅಂದ್ರೂ ನನ್ನ ಗಂಡನ ಬುದ್ಧಿ ಸರಿ ಇಲ್ಲ, ಇಷ್ಟ ಆಗೋದಿಲ್ಲ, ಏನೋ ಇರ್ಬೇಕಂತ ಇರೋದಷ್ಟೇನೆ.
ಹೌದು ಹೇಳ್ರಿ ಪಾಪ, ನೋಡಿದ ತಕ್ಷಣ ಗೊತ್ತಾಯ್ತು. ಅವ್ರು ನೋಡಿದ್ರೆ ಥೋಯಪ್ಪ ಇವರೇನು ಮಾತಾಡಿಸ್ಲೇ ಇಲ್ಲ, ಮುಖ ಕೊಟ್ಟು ಮುಖ ಊದಿಸ್ಕೊಂಡು ಹಿಂಗಿದ್ರೆ ನೀವು ಹೆಂಗೆ ನಗ್ನಗ್ತಾ ಎಷ್ಟು ಚೆನ್ನಾಗಿ ಮಾತಾಡಿಸ್ತೀರ ಅಂಜಲಿ. ಆದರೆ ನೋಡು ಅವರು ಯಾವ ರೀತಿ ಇದು ಮಾಡ್ತಾಯಿದ್ದಾರೆ, ಒಂಥರ ಏನೋ ಹ್ಞೂ ಯಾಕೋ ಮುಖ ಎಲ್ಲ ಗಂಟಿಕೊಂಡು ಅವರೆಲ್ಲ ಗಂಟಿಕೊಂಡು ಮಾತಾಡ್ತಾರೆ. ಆ ರೀತಿ ಇದ್ದರೆ ಇಷ್ಟ ಆಗಲ್ಲಪ್ಪ. ಹ್ಞೂ, ಚೆನ್ನಾಗಿರಬೇಕು ನಗ್ನಗ್ತಾ ನಗ್ನಗ್ತಾ ಮಾತಾಡಿಸ್ಕೊಂಡು.
ಅವ್ರು ಹಂಗೆ ಮಲ್ಲು, ಸ್ವಲ್ಪ ನಮ್ಮ ಮಾವ ಯಾವತ್ತೂ ಹಂಗೇನೆ. ಹ್ಞೂ, ಏನು ಹೆಚ್ಚು ಕಡಿಮೆ ಆಗಂಗೆ ಇಲ್ಲ ಅವ್ರಿಗೆ, ಯಾವಾಗ್ಲೂ ಒಂದೇ ಸಮನೇ ಇರಬೇಕು. ಯಾರಾದರೂ ಬರೋ ಆಗಿಲ್ಲ, ಏನಿಲ್ಲ, ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ತಾರೆ. ಕಂಜೂಸ್ ಅಂದರೆ ಕಂಜೂಸ್.
ಹೌದೌದು ಹೇಳು. ಹ್ಞೂ, ನೋಡಿದ್ರೇ ಗೊತ್ತಾಗುತ್ತೆ ಮನುಷ್ಯನ, ನೋಡಿದ ತಕ್ಷಣ ಹೇಳ್ಬೋದು ಎಂಥ ಮನುಷ್ಯ ಇವರು ಅಂತ.
ಅಯ್ಯೋ, ಅಯ್ಯಪ್ಪನ ಹತ್ರ ನಾನಾಗತ್ತಿ ಟಾಪ್ರ ಮಾಡ್ತೀನಿ, ಇನ್ನೊಬ್ರು ಯಾರಾದರೂ ಆಗಿದ್ರೆ ಇಷ್ಟೊತ್ತಿಗೆ ಬಿಟ್ಟೋಗ್ಬಿಡೋರು ಮಲ್ಲು.
ಹಾಂ, ನೋಡಿದ್ರೆ ಗೊತ್ತಾಗುತ್ತೆ ಅವ್ರನ್ನ. ಭಾಳ ಕಷ್ಟ ಹೇಳ್ರಿ ಇಂಥರ ಹತ್ರ ಜೀವನ ಮಾಡೋದು. ಹ್ಞೂ, ಪಾಪ ನಿಮ್ಮದು ಕಷ್ಟನೇ. ನಿಮ್ಮ ಕಷ್ಟನೂ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತೆ. ಪಾಪ ಸುನಂದೊಂದು ಒಂಥರ ಕಷ್ಟ, ನಿಮ್ದೊಂಥರ ಕಷ್ಟ. ಹ್ಞೂ, ಸುನಂದನ ಗಂಡ ನೋಡೋಕ್ಕೆಲ್ಲ ಚೆನ್ನಾಗಿದ್ದಾನೆ, ಏನೇ ಅಂದ್ರೂ ಒಂದಿಷ್ಟು ಗೊತ್ತಾಗಲ್ಲ ಅವನಿಗೂ, ತಿಳುವಳಿಕೆ ಕಡಿಮೆನೆ. ನೋಡೋಕೆ ಮಾತ್ರ ಸುಂದರ, ಹ್ಞೂ ಸುಂದರನ್ ಥರ ಇದ್ದಾನೆ, ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ ಅವನಿಗೆ.
ಅಯ್ಯೋ ಮಲ್ಲು, ನೀನಾಗತ್ತೆ ಹಿಂಗಂತ ಹೇಳ್ತಾ ಇದೀಯಾ? ಓ, ಎಲ್ಲ ಗೊತ್ತೈತೆ, ಎಲ್ಲ ತಿಳುವಳಿಕೆ ಐತೆ, ನೀನೇ ಹಂಗಂಬದು. ಹ್ಞೂ ನೀನೇ ಹಂಗಂಬದು.
ಯಾವನ ಏನೋ ಇವನು ಬಂದು ತಿಂತ ಕುಕ್ಕಣವನು. ಯಾವ ನನ್ನ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಎಲ್ಲೋ ದಾವತಾನಾಡ್ತಾರೆ. ಬಿಗಿಯಾಗಿ ಬದುಕಿಲ್ಲ ಇವ್ರಿಗೆ. ಮೈ ದೊಡಿಯಂಗೆ ಮೈ ನೋವಂಗೆ ಬದುಕಿದ್ದಿದ್ರೆ ಚೆನ್ನಾಗಿ ಗೊತ್ತಾಗೋದು. ಹ್ಞೂ ತಂದು ಹಾಕ್ತೀನಲ್ಲ ಅದಕ್ಕೆ ದುಡ್ಡಿರ್ತವೆ ಕುಣಿತಾಳೆ. ಹ್ಞೂ ದುಡ್ಡು ಕೊಡ್ತೀವಲ್ಲ, ದುಡ್ಕೊಂಬಂದು ಗಂಡಸ್ರು ಹೆಂಗನ ಅಯ್ಯಮ್ಲ ಹೆಂಗಸ್ರು ಇಲ್ಲಿ ಮನೆಗೆ ಕುಕ್ಕೊಂಡು ಇಂಥ ಅವತಾರಗಳು ಆಡ್ತಾರೆ. ನಾನೆಲ್ಲ ಇಕ್ಕೊಂಡು ಉಣ್ತೀನಿ. ಯಾವನ ಏನೋ ಹ್ಞೂ ಯಾವ ಅಂಬೋದು ಗೊತ್ತಾಗಕ್ಕೆ ಏನಿಲ್ಲ ನಾನು. ಹ್ಞೂ ಯಾವ ನನ್ನ ಮಕ್ಕಳೆಲ್ಲ ನಮ್ಮ ಮನೆಗೆ ಬಂದ್ಬಿಟ್ರೆ ನಾನೇನು ಸುಮ್ಕಿರಲ್ಲ. ಅಲ್ಲಿ ಸುನಂದು ಒಳ್ಳೇದಲ್ಲ ಇದು. ಯಾವನ ಏನೋ ಇವನು ಅದಕ್ಕೆ ಯಾಕೆ ಮಾಡಿ ಎಲ್ಲ ಮಾಡಿ ಇಕ್ಕವ್ರಿ, ಯಾತೆತ ಮಾಡ್ಯವ್ರೆ ಎಲ್ಲಾನು. ಹ್ಞೂ ಇಕ್ಕವ್ರೆಲ್ಲ ತಿಂಬಾಕಿವ್ನಿಗೆ.
ಹಂಗೆ ಗೊಣ್ಣ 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 ಪಿಟಿ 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 ಬೈಕೆ ಮದು ಯಾರನ್ನ ಬಂದರೆ ಸೇರಿಸ್ಕೊಂಬಲ್ಲ, ಸುಮ್ಮನೆ ಊಟ ಮಾಡಿ, ನೀವು ತಲೆ ಕೆಡಿಸ್ಬೋದು. ಹ್ಞೂ ಏನಮ್ಮ, ಯಾರೋ ಬಂದಿರಂಗ ಇದಾರೆ ನಿಮ್ಮ ಮನೆಗೆ, ಯಾರಮ್ಮ ಅಂಜಲಿ? ಏನಮ್ಮ ಯಾಕ? ಹ್ಞೂ ನಮ್ಮ ಸುನಂದರ ರಿಲೇಷನ್ನು ಆ ಕಡೆಗಳವ್ರು ಬಂದಿದ್ರು. ನಾವು ಊಟಕ್ಕಿಟ್ವಿ, ಬಿರಿಯಾನಿ ಅದು ಮಾಡಿದ್ವಿ, ಊಟಕ್ಕಿಟ್ಟಿದ್ವಿ. ಬಾ ಕೂತ್ಕೋ ಬಾ, ಊಟ ಮಾಡುವಂತೆ. ಇರಲಿ ಪರವಾಗಿಲ್ಲ ಬಿಡಮ್ಮ. ಹ್ಞೂ ನಾನೆಂದು ನೋಡಿರ್ಲಿಲ್ವಲ್ಲ, ಯಾರೋ ಹೊಸ್ಮಕ್ತಾರ ಇದ್ದಂಗಿದ್ರು, ಅದಕ್ಕೆ ಯಾರತ್ತು ಅಂತ ಕೇಳ್ದೆ. ಹ್ಞೂ ಹೊಸ್ಮಕ್ಕನ ನೋಡಿಲ್ದಾರ್ನ ಕೇಳಂಗಾಗುತ್ತೆ ಯಾರಪ್ಪ ಇವರು ಅಂತ. ಇರಲಿ ಬಿಡಕ್ಕ, ಏನು ಪರವಾಗಿಲ್ಲ.
ನಾನು ಊಟ ಮಾಡೋಂಗೆ ಇರಲಿಲ್ಲ, ಇವರು ಬಲವಂತ ಮಾಡಿದ್ರು, ಅದಕ್ಕೆ ಊಟ ಮಾಡ್ತಾಯಿದ್ದೀನಕ್ಕ.
ಬಂದ್ಮೇಲೆ ಉಂಡೋಗ್ಬೇಕು ಹೇಳಪ್ಪ, ಉಂಡೋಗ್ಬೇಕು ಹೇಳಿ ಬಂದ್ಮೇಲೆ. ಹ್ಞೂ ಉಂಡ್ರಿ, ನಾನು ಹೋಗ್ತೀನಿ. ಹ್ಞೂ ಈ ಹಂಗೇನೆ ಮಲ್ಲು, ನಮ್ಮ ಕೇರಿ ಹೆಂಗಸ್ರು ಹಾಗೇನೆ ಯಾರನ್ನ ಬಂದರೆ ಸಾಕು ಇಣ್ಕಿಣ್ ಕಿಣ್ಕಿಣಕ್ ನೋಡ್ತಿರ್ತಾರೆ. ಹ್ಞೂ ಯಾರೋ ಬಂದರು ಯಾರೋ ಬಂದರು ಅಂತೇಳಿ. ಯಾರನ್ನ ಗಂಡು ಮಕ್ಳು ಬರಂಗಿಲ್ಲ ಯಾರ ಮನೆಗೂ. ಹ್ಞೂ ಅಯ್ಯೋ ಕೇರಿ ಹೆಂಗಸರು ಇದಾರಲ್ಲ, ಮಿಣಿ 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 ಕಣ್ಣು ಬಿಡ್ಕೊಂಡು ನೋಡ್ತಾ ಇರ್ತಾರೆ. ಯಾರ ಮನೆಗಾದ್ರೂ ಯಾರಾದರೂ ಬರಂಗಿಲ್ಲ, ಏ ಯಾರೋ ಬಂದರು ಕಣೆ, ಯಾರೋ ಬಂದರು ಕಣೆ ಅಂತೇಳಿ ನೋಡ್ತಾ ಇರ್ತಾರೆ. ಹ್ಞೂ ಚೆನ್ನಾಗಿ ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ.
ಇನ್ನು ನಾನೇನು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀನಿ ನಿಜ. ನನಗೇನೋ ತುಂಬ ಖುಷಿ ಆಗ್ತೈತೆ ಇಷ್ಟೆಲ್ಲ ಮಾಡಿಕ್ಕಿರೋದಕ್ಕೆ. ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀನಿ. ಹ್ಞೂ ಹೊಟ್ಟೆ ತುಂಬ್ತಾ ಐತೆ, ಅಷ್ಟು ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ. ಏ ಭಾಳ ಚೆನ್ನಾಗೈತೆ.
ಬೇಕಂದರೆ ಹಾಕಿಸ್ಕೊಳ್ಳಿ, ನಿಮಗೋಸ್ಕರ ಮಾಡಿರೋದು. ಹೊಟ್ಟೆ ತುಂಬ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಹೋಗಿ. ಹ್ಞೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸರಿನಾ? ಮಲ್ಕೊಳ್ಳಿ ಸ್ವಲ್ಪ ಹೊತ್ತು. ಹ್ಞೂ ಅಕ್ಕ ಬೆಡ್ ಐತೆ ಅಕ್ಕರ ಮನೇಲಿ, ಮಂಚ ಐತೆ ಒಳಗಡೆ, ಅಲ್ಲಿ ಮಲ್ಕೊಳ್ಳೋಣ. ಹ್ಞೂ ಚೆನ್ನಾಗಿದೆ, ಅಲ್ಲಿ ಚೆನ್ನಾಗಿ ಗಾಳಿ ಬರುತ್ತೆ. ಕಿಟಕಿ ಎಲ್ಲ ತೆಗೆದುಬಿಟ್ರೆ ಮರ ಗಿಡಗಳೆಲ್ಲ ಹಾಕೊಳ್ಳ ಸುತ್ತನ, ಮಾವಿನ ಮರ ಎಲ್ಲನ ತಣ್ಣಗಿರುತ್ತೆ. ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ ಇನ್ನೊಂದು ಸತಿ ಊಟ ಮಾಡಿ ಹೋಗಿ. ಹ್ಞೂ ಸರಿ, ನನಗೆ ಬಂದಿದ್ದಕ್ಕೇನೋ ನನಗೆ ತುಂಬ ಖುಷಿ ಆಯಿತು ಮಲ್ಲು.
ಸರಿ ಆಯಿತು. ಹ್ಞೂ ಊಟ ಮಾಡ್ತೀನಿ, ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ನೀನು ಊಟ ಮಾಡು. ಹ್ಞೂ ಹೊಟ್ಟೆ ತುಂಬ ಊಟ ಮಾಡು ಸುನಂದ, ನೀನು ಊಟ ಮಾಡು. ಹ್ಞೂ ಅಂಜಲಿ ನೀನು ಊಟ ಮಾಡು. ಏನು ನನಗೆ ಸಾಕು ಯಪ್ಪ, ಇದೇ ಇಟ್ಟಿರೋದು ಇದೇ ಸಾಕು ಅನಿಸುತ್ತೆ. ಬೇಕಂದ್ರೆ ಆಮೇಲೆ ಇನ್ನೊಂದು ಸತಿ ಹೋಗ್ಬೇಕಾದ್ರೆ ಇನ್ನೊಂದು ಸತಿ ಊಟ ಮಾಡ್ತೀನಿ ಬೇಕಾದರೆ. ಹ್ಞೂ ಚೆನ್ನಾಗೇ ಮಾಡಿದ್ದೀರ. ಹ್ಞೂ ಚೆನ್ನಾಗೈತಲ್ಲ, ಊಟ ಮಾಡ್ತೀನಿ, ಇನ್ನೊಂದು ಟ್ರಿಪ್ ಊಟ ಮಾಡ್ಕೊಂಡೇ ಹೋಗ್ತೀನಿ.
ಅಲ್ಲ ಮತ್ತೆ ನಿಮ್ಮ ಹೆಂಡತಿ ಫೋನ್ ಮಾಡಿಲ್ವಾ?
ಏ ನಾವು ಏರೋಪ್ಲೇನ್ ಯೂಸ್ ಮಾಡ್ತೀನಿ. ಹ್ಞೂ ಏರೋಪ್ಲೇನ್ ಯೂಸ್ ಮಾಡಿದ್ರೆ ಯಾವುದು ಟೆನ್ಷನ್ನೇ ಇರಲ್ಲ. ಹ್ಞೂ ಆರಾಮಾಗಿರ್ಬೋದಲ್ಲ ಏರೋಪ್ಲೇನ್ ಯೂಸ್ ಮಾಡಿದರೆ. ನಾನು ಏರೋಪ್ಲೇನೇ ತೊಗೊಂಡಿದ್ದೀನಿ.
ಹೌದಾ ಅಕ್ಕ? ಇವ್ರು ಹೇಳ್ತಾ ಇರೋದು ಏನು ಗೊತ್ತಾಯ್ತಾ ನಿನಗೆ? ಏರೋಪ್ಲೇನ್ ತಗೊಂಡಿದ್ದೀರಾ? ಎಲ್ಲಿ ತಗೊಂಡಿದ್ದೀರಾ?
ತೊಗೊಂಡಿದ್ದೀನಿ, ನಿನಗೆ ಗೊತ್ತಿಲ್ಲ. ಅದು ಬೇಕಾದಾಗ ಯೂಸ್ ಮಾಡೋದು ನಾನು. ಹ್ಞೂ ಇವಾಗ ಬೇಕಾಯಿತು, ಅದಕ್ಕೆ ಯೂಸ್ ಮಾಡಿದೆ. ನನ್ನ ಹೆಂಡ್ತಿ ಕಾರ್ ಕೊಡಲ್ಲ ಅಂದ್ಲು, ಕಾರ್ ಕೀ ಕೊಡಲಿಲ್ಲ, ಅದಕ್ಕೆ ಏರೋಪ್ಲೇನ್ ಯೂಸ್ ಮಾಡ್ಕೊಬಿಟ್ಟೆ. ಹ್ಞೂ ಟೆನ್ಷನ್ನೇ ಬೇಡ ಅಂತ ಈ ಏರೋಪ್ಲೇನ್ ಯೂಸ್ ಮಾಡ್ಕೊಂಡು ಬಂದುಬಿಟ್ಟೆ.
ಮಲ್ಲು, ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಅಕ್ಕನಿಗೆ ಅರ್ಥ ಆಗಲ್ಲ ಹಂಗೆ ಹೇಳಿದ್ರೆ. ನಮ್ಮ ಅಕ್ಕನಿಗೆ ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ. ಹೇಳ ಅಕ್ಕ, ಏನಂತ ಗೆಸ್ ಮಾಡೆ ನೋಡೋಣ.
ಗೆಸ್ ಮಾಡಿ ಅಂಜಲಿ, ನೋಡೋಣ. ಹ್ಞೂ ನಾನು ಏರೋಪ್ಲೇನ್ ಯಾವಾಗ ಯೂಸ್ ಮಾಡ್ತೀನಿ, ಎಂಥ ಏರೋಪ್ಲೇನ್ ನಂದು, ಯಾವ ಥರ ಇರ್ಬೋದು ಅಂತ ಯೋಚನೆ ಮಾಡೋಣ. ನಾನು ಸ್ವಂತವಾಗಿ ತೊಗೊಂಡಿದ್ದೀನಿ. ಹ್ಞೂ ಬೇರೆ ಯಾರ್ದು ಯೂಸ್ ಮಾಡಲ್ಲ, ನನ್ನ ಸ್ವಂತ ಏರೋಪ್ಲೇನು ಬೇಕಂದಾಗ ಯೂಸ್ ಮಾಡ್ಕೊತೀನಿ. ಏನು ಹೇಳು ನೋಡೋಣ ಅಂಜಲಿ.
ಏನಪ್ಪ ಗೊತ್ತಾಗ್ತಾ ಇಲ್ಲ ನೀವೇನು ಹೇಳ್ತಾ ಇದ್ದೀರಾ. ಅದೇ ಸಣ್ಣ ಹುಡುಗರು ಆಟ ಆಡೋ ಏರೋಪ್ಲೇನ್ ಏನೋ ತಗೊಂಡಿದ್ದೀರೇನೋ, ಹ್ಞೂ ಅಂಗಡಿಗೆ ಬರ್ತಾವಲ್ಲ ಅಂತವು, ಅದಕ್ಕೆ ನಾನು ಹೇಳ್ತಾ ಇದ್ದೀರೇನೋ.
ಓ ಆ ಥರ ಅಲ್ಲ, ಆ ಥರ ಏನಕ್ಕೆ ತಗೊಂಬಂದು ನಾನು? ಹ್ಞೂ ಸ್ವಂತವಾಗಿ ತಗೊಂಡಿರೋದು. ಅದಕ್ಕೆ ಏರೋಪ್ಲೇನ್ ಯೂಸ್ ಮಾಡಿದ್ರೆ ಯಾವ ಟೆನ್ಷನು ಇರಲ್ಲ, ಏನಿರಲ್ಲ. ಹ್ಞೂ ಆ ಥರ ಏರೋಪ್ಲೇನ್ ನಮ್ಮದು.
ಆ ಥರ ಅಂತಂದರೆ ಯಾವುದು ಗೊತ್ತಾಗಲಿಲ್ಲ ಮಲ್ಲು. ನಮ್ಮ ಅಕ್ಕನಿಗೆ ಗೊತ್ತಾಗಲ್ಲ, ಗೊತ್ತಿಲ್ಲ, ಗೊತ್ತಾಗಲಿಲ್ಲ, ಅಷ್ಟೊಂದು ಗೆಸ್ ಮಾಡಿಲ್ಲ ಅವಳು. ಅಕ್ಕ, ಏರೋಪ್ಲೇನ್ ಅಂದರೆ ಫೋನಲ್ಲಿರೋ ಏರೋಪ್ಲೇನು. ಫೋನ್ನ ಏರೋಪ್ಲೇನ್ ಮೋಡಿಗೆ ಹಾಕ್ಬಿಟ್ರೆ ಯಾವ ಫೋನು ಬರಲ್ಲ, ಏನು ಬರಲ್ಲ, ಯಾವ ಹೆಂಡ್ತಿನೂ ಏನು ಮಾಡೋಕ್ಕಾಗಲ್ಲ, ಏನು ಅವಳು ನಮಗೆ ಫೋನ್ ಮಾಡೋಕ್ಕಾಗಲ್ಲ, ಏನಿಲ್ಲ. ಆ ಥರ ಏರೋಪ್ಲೇನು, ಫೋನಲ್ಲಿರೋ ಏರೋಪ್ಲೇನ್, ಏರೋಪ್ಲೇನ್ ಮುಡಿಗೆ ಹಾಕಿದ್ದೀನಿ ಫೋನ್ ಅಂತಾರಲ್ಲ, ಆ ಥರ ಕಣೆ. ಓ ಅದಾ, ಅಪ್ಪ, ನಾನು ಏನಪ್ಪ ಅಂದ್ಕೊಂಡೆ.
ಆ ಥರ ಏರೋಪ್ಲೇನ್ ಅದು ಬೇಕಂದಾಗ ಯೂಸ್ ಮಾಡ್ಕೊತೀವಿ ಅಷ್ಟೇ ನಾವು. ಹ್ಞೂ ಬೇಕಂದಾಗ ಯೂಸ್ ಮಾಡಿಕೊಂಡು ಅದನ್ನು ಆಮೇಲೆ ತೆಗ್ದಾಕೋದು, ಬೇಕಂದಾಗ ಕರೆಸ್ಕೊಳ್ಳೋದು, ಆ ಥರ. ಯಾವ ಟೆನ್ಷನ್ನೇ ಇರಲ್ಲ.
ಓ ಆ ಥರ, ಓ ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ.
ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೈತೆ ಬಿರಿಯಾನಿ ಎಲ್ಲನ, ಸಖತ್ತಾಗೈತೆ. ಹ್ಞೂ ಬಿರಿಯಾನಿ ಎಲ್ಲ ಮಾಡಿಕ್ಕವ್ರೆ, ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ. ಹ್ಞೂ ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.